ಸರ್, ರಾಮ ಕೃಷ್ಣರ ಬಗ್ಗೆ ಸಿನಿಮಾ ಮಾಡೋದು ಒಪ್ತೀರಾ ಸರ್ ನೀವು? ಶ್ರೀರಾಮಚಂದ್ರನ ಬಗ್ಗೆ ಸಿನಿಮಾಗಳಾಗಿದೆ, ಸೀರಿಯಲ್ ಆಗಿದೆ. ಸೊ ಅದನ್ನೊಪ್ಪೋರು ನಮ್ಮ ಭಾಗದ ದೇವರುಗಳನ್ನ ಸಿನಿಮಾ ಮಾಡೋದ್ರಲ್ಲಿ ಏನ್ ತಪ್ಪಿದೆ? ಅಲ್ಲ ಸರ್, ನಿಮ್ದಲ್ಲ, ಅವರ ಪ್ರಶ್ನೆಗೆ ನನ್ನ ಒಂದು ಸಣ್ಣ ಸೊಲ್ಯೂಷನ್. Because ನಂಗದು ಇನ್ನೂ ತಪ್ಪು ಅಂತ ಅನ್ಸ್ಲಿಲ್ಲ. ನನ್ಗೆ ಅದು ತಪ್ಪು ಅಥವಾ ನಾನು ಮಾಡಬಾರ್ದು ಅಂತ ಅನ್ಸಿದ್ರೆ ಅದೇ ನಾನು ಒಪ್ಕೊಳ್ತೇನೆ. ಅದು clarification, this what I am asking, because clarification ನಿಮ್ಗೆ ಇದೆ ಸರ್. ಈಗ ಆ ದೇವರುಗಳನ್ನ ನಾವು ತೋರಿಸ್ಬೋದು, ನಮ್ಮ ದ್ರಾವಿಡರ ದೇವರುಗಳನ್ನ ನಾವು ತೋರಿಸ್ಬಾರ್ದಾ? ಯಾರು ಹೇಳಿದ್ದು? Who told this? No sir, ಅದು ನಾವು ಮಾತಾಡೋದಷ್ಟೇ.
ಅಲ್ಲ, ದೈವ ಒಂದು ಪಾರ್ಟ್.
ಒಂದು ನಿಮಿಷ. ಅಲ್ಲ ಸರ್, ದೈವ ದೇವ ಎರಡೂ ಒಂದೇ. ಈಗ ದೈವಾಂಶ ಸಂಭೂತ ಅಂದ್ರೆ ಏನು, ದೇವಾಂಶ ಸಂಭೂತ ಏನು? ಅಷ್ಟೇ, ಆಡ್ ಮಾತದು. ದೈವ ಬೇರೆ ಅಲ್ಲ, ದೇವ ಬೇರೆ ಅಲ್ಲ, ದೇವ ಬೇರೆ ಅಲ್ಲ. ಇವರು ನಮ್ಮ ಭಾಗದವರು ದೈವ ಅಂತಂದ್ರೆ ಹೇಳ್ಕೊಳ್ತಾರೆ, ಹೋಗ್ತಾರೆ ಹೋಗ್ತಾರೆ ಹೊರತು. ಸೊ ದೇವ ದೈವ ಎಲ್ಲ ಒಂದೇ ಸಂಸ್ಕೃತದಲ್ಲಿ. There is no difference for that. Okay sir.
ಅದೇನೆ ನೀವು ಹೇಳ್ತಾರೆ ಕರೆಕ್ಟು. ಅಷ್ಟು ಅತೃಪ್ತ ಮನಸ್ಸುಗಳು ಆ ತಿರುವು ನೋಡಿ ಹಂಗೆ ವರ್ತನೆ ಕಾಣುತ್ತೆ, ತೊಂದರೆ ಕೊಡ್ತಾ ಇದ್ದಾರೆ.
ಅದು ಅವರಿಗೆ ಆಕ್ಚುಲಿ ಬೇರೆ ಏನು ಕೆಲಸ ಇರಲ್ಲ.
ಬೇಡ ಸರ್, ಹಾಗಲ್ಲ. ಅದು ಅವ್ರುಗಳು ಕ್ಲಾರಿಫಿಕೇಶನ್ ಕೊಡ್ತಾರೆ ಸರ್, ಅದಕ್ಕೆ ನಾವು ಕ್ಲಾರಿಫಿಕೇಶನ್ ಕೊಡಲ್ಲ. ಸಿ ಸರ್, ಸರ್, ನಾನು ನಿಮ್ಮ ಕ್ವಶನ್ ಆನ್ಸರ್ ಆಮೇಲೆ 3D motion poster ಆದ್ಮೇಲೆ ನಿಮ್ಮ
ಅವರು ಅಡ್ಡ ಬಂದಿದ್ದಕ್ಕೆ
ಅಲ್ಲ, ಆಮೇಲೆ ಇದೆ ಸರ್, ಕ್ವಶನ್ ಆನ್ಸರ್ ಇದೆ. 3D motion poster ನೋಡ್ಕೊಂಡು ಮಾಡೋಣ. ನಾನು ಇವರ ಸಹಾಯಕ್ಕೆ ಬಂದಷ್ಟೇ. Thank you.